Kadur ಉಪವಿಭಾಗಕ್ಕೆ ಸಂಬಂಧಿಸಿದ ಸಹಾಯಕ ಕಾರ್ಯಪಾಲಕ ಅಭಿಯಂತರವರ ನೂತನ ಕಟ್ಟಡವನ್ನು chikkamagaluru ಶಾಸಕರಾದ ಎಚ್ ಡಿ ತಮ್ಮಯ್ಯ ಹಾಗೂ ಕಡೂರು ಶಾಸಕರಾದ ಕೆ ಎಸ್ ಆನಂದ್ ಅವರು ನೂತನ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಕಟ್ಟಡದ ಪರಿಶೀಲನೆ ನಡೆಸಿದರು.
ಚೆನ್ನಾಗಿದೆ, ಕಾರ್ಪೊರೇಟ್ ಆಫೀಸ್ ಟೈಪ್ ಮಾಡಿದ್ದಾರೆ.
ಚೆನ್ನಾಗಿ ಈ ಥರ ಇರ್ಬೇಕು ಬಿಡ್ರಿ ಆಫೀಸ್ಗಳು.
ಅದಕ್ಕೆ ಹೇಳಿದ್ದೀನಿ ಅವರಿಗೆ, ಮೇಲ್ಗಡೆ ಬೇಕಾದಷ್ಟು ಜಾಗ ಇದೆ. ಒಂದು
ಇನ್ನು ಮೇಲ್ ಭಾಳ ಮಾಡಿದಾರೆ ಬರ್ರಿ, ಕೆಫೆಟೇರಿಯಾ ಮಾಡಿದ್ದಾರೆ. ಎಷ್ಟು? ಒಂಬತ್ತೈದು ವರ್ಷ. ಹ್ಮ್.
ಬಹಳ ಚೆನ್ನಾಗಿದೆ.
ನಂತರ ಗಣ್ಯರಿಂದ ಜ್ಯೋತಿ ಬೆಳಗುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಶಾಸಕರಾದ ತಮ್ಮಯ್ಯನವರು ನೂತನ ಕಟ್ಟಡದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಬಹುಶಃ ನಾವುಗಳು ಹಲವಾರು ಸರ್ಕಾರಿ ಕಟ್ಟಡಗಳನ್ನು ಉದ್ಘಾಟನೆಗೆ ನಾವು ಚುನಾಯಿತರ ಸದಸ್ಯರಾದಂಥ ಸಂದರ್ಭದಲ್ಲಿ ಭಾಗವಹಿಸಿದ್ವಿ. ನಾನು ಆನಂದ್ ಅವರು. ಆನಂದು ನನಗೂ ಏನು ಅಂತ ಹೇಳಿದ್ರೆ, ಬೇರೆ ಶಾಸಕರಿಗೂ ನಮಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಆನಂದು ಮತ್ತೆ ನಾನು ಸ್ಥಳೀಯ ಸಂಸ್ಥೆಯಿಂದ ಬಂದಿರತಕ್ಕಂಥ ಒಬ್ಬ ಶಾಸಕರುಗಳು. ಸ್ಥಳೀಯ ಸಂಸ್ಥೆ ಅಂತ ಹೇಳಿದ್ರೆ ಅವರು ಪುರಸಭಾ ಸದಸ್ಯರಾಗಿ, ಅವ್ರ ತಾಯಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಇವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ನಾನು ನಗರಸಭಾ ಸದಸ್ಯರು, ಅಧ್ಯಕ್ಷರಾಗಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ, ಸಹಕಾರ ಸಂಘಗಳ ನಿರ್ದೇಶಕರಾಗಿ, ನಾವು ಕೆಳಮಟ್ಟದಿಂದ ಬಂದಿರತಕ್ಕಂಥ ನಾವಿಬ್ಬರು ಸಹ ಶಾಸಕರು ಹಲವಾರು ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಹಲವಾರು ಸರ್ಕಾರಿ ಕಟ್ಟಡಗಳ ಉದ್ಘಾಟನೆಗೆ ಭಾಗವಹಿಸಿದ್ದೇವೆ. ಆದರೆ ನಾವು ನೋಡಿದ ಎಲ್ಲ ಸರ್ಕಾರಿ ಕಟ್ಟಡಗಳಿಗಿಂತ ಇವತ್ತು ಏನು ಈ ಕೆ ಆರ್ ಡಿ ಎಲ್ನ ಈ ಕಟ್ಟಡ ಉದ್ಘಾಟನೆ ಮಾಡಿದ್ವಿ, ಅದೆಲ್ಲ ಕಟ್ಟಡಗಳಿಗೆ ಮಾದರಿಯಾದಂಥ ನೂತನ ಕಟ್ಟಡ ಕಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾನು ಮೊದಲು ನಾವು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಇದರ ಅಂದಾಜು ವೆಚ್ಚ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷ. ನೀವು ನಾವೆಲ್ಲ ನೋಡಿದ್ವಿ, ಇದು ಮೂವತ್ತು ಗುಂಟೆ ಜಾಗದಲ್ಲಿರ್ತಕ್ಕಂಥ ಈ ಕಟ್ಟಡ ಕೇವಲ ಒಂದು ಕೋಟಿ ಮೂವತ್ತೊಂಬತ್ತು ಲಕ್ಷಕ್ಕೆ ಇಷ್ಟೊಂದು ಸುಂದರವಾದ ಕಟ್ಟಡ ಕಟ್ಟಿದ್ದಾರೆ. ಅದಕ್ಕೆ ಅವ್ರನ್ನ ಅಭಿನಂದಿಸ್ತಾ ಮತ್ತೊಂದು ಅವರಿಗೆ executive engineer A double E ಮತ್ತು ಇಂಜಿನಿಯರ್ಗಳು ಒಂದು ಕಿವಿ ಮಾತು ಏನು ಹೇಳ್ತೇನೆ ಅಂತ ಹೇಳಿದ್ರೆ, ಇತ್ತೀಚೆಗೆ ನಾವೆಲ್ಲ ಇದೊಂದು ಸರ್ಕಾರಿ ಸ್ವಾಮ್ಯತೆ ಇರ್ತಕ್ಕಂಥ ಒಂದು ಇಲಾಖೆ. ನಮ್ಮ ಎಲ್ಲ ಸರ್ಕಾರದ ಯೋಜನೆಗಳ, ಅಭಿವೃದ್ಧಿ ಯೋಜನೆಗಳ ಹಣವನ್ನ ನಾವು ಈ ಇಲಾಖೆಗೇನೆ ಹೆಚ್ಚು ಕೊಡ್ತಾ ಇದ್ದೇವೆ. ಹಾಗಾಗಿ ಸರ್ಕಾರದಿಂದ ಬರುವಂತ ಅನುದಾನವನ್ನ ಈ ಇಲಾಖೆ ಕೊಡುವಾಗ ಸಾರ್ವಜನಿಕರ ಹಣ, ಅದು ಸರ್ಕಾರದ ಹಣ ಅಂತೇಳಿ ಸಾರ್ವಜನಿಕರ ಹಣ, ಇದನ್ನೇ ಹೇಗೆ ಪೋಲಾಗ್ದಂಗೆ ಇಷ್ಟು ಚಂದ ಕಟ್ಟಿದಿರಿ, ಅದೇ ರೀತಿ ನಮ್ಮ ಕ್ಷೇತ್ರ ಕಡೂರು ಕ್ಷೇತ್ರ ಇರ್ಬೋದು, ಚಿಕ್ಕಮಗಳೂರು ಕ್ಷೇತ್ರ ಇರ್ಬೋದು, ಇಡೀ ಜಿಲ್ಲೆನಲ್ಲಿ ನೀವು ಇಷ್ಟೇ ಕಾಮಗಾರಿಗಳನ್ನ, ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಬೇಕು ಅಂತೇಳಿ ಒಂದು ಕಿವಿ ಮಾತನ್ನ ಈ ಇಲಾಖೆಯ ಇಂಜಿನಿಯರ್ಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಚಿಕ್ಕಮಗಳೂರು, ಕಡೂರು ಎರಡೂ ವಿಧಾನಸಭಾ ಕ್ಷೇತ್ರದ ಜನರಿಗೆ ಅದರ ಪ್ರಯೋಜನ ಆಗ್ತದೆ. ಏನು ತುಂಬಾ ಬಯಲು ಸೀಮೆಯನ್ನೇ ಹೊಂದಿರತಕ್ಕಂಥ ಈ ಕಡೂರು ತಾಲೂಕಿನಲ್ಲಿ ಹೆಚ್ಚು ಬರಗಾಲ ಪೀಡಿತ ಪ್ರದೇಶ ಚಿಕ್ಕಮಗಳೂರು ಜಿಲ್ಲೆನಲ್ಲೇ ಅತಿ ಹೆಚ್ಚು ಬರಗಾಲ ಪೀಡಿತ ಅಂತ ಹೇಳಿದ್ರೆ ಅದು ಕಡೂರು ತಾಲೂಕು, ಕಡಿಮೆ ಮಳೆ ಬೀಳುವ ಪ್ರದೇಶ. ಹಾಗಾಗಿ ಬಯಲುಸೀಮೆಯ ಜನ ಬಡತನದಿಂದ ಏನು ಮಧ್ಯಮ ವರ್ಗ ಮತ್ತೆ ಕೆಳವರ್ಗದ ಜನ, ಶೋಷಿತ ವರ್ಗದ, ಹಿಂದುಳಿದ ವರ್ಗದ ಜನ, ಅಲ್ಪಸಂಖ್ಯಾತರು ಗುಳೆ ಹೋಗ್ತಾ ಇದ್ರು ಕೆಲಸಕ್ಕಾಗಿ ರಾಜಧಾನಿಗೆ. ಅದನ್ನು ಅರ್ತಿರ್ತಕ್ಕಂಥ ಆನಂದ್ ಅವರು ನಾವು ಒಟ್ಟೊಟ್ಟಿಗೆ ನಮ್ಮ ಪ್ರಯತ್ನ ಮಾಡಿದ್ರಿಂದ ಇಡೀ ರಾಜ್ಯದಲ್ಲಿ ಜಿಲ್ಲೆಗೊಂದು ಜವಳಿ ಪಾರ್ಕ್ ಕೊಟ್ರೆ ನಮ್ಮ ಜಿಲ್ಲೆನಲ್ಲಿ ಇಡೀ ರಾಜ್ಯದಲ್ಲಿ ಕಡೂರು ತಾಲೂಕು, ಚಿಕ್ಕಮಗಳೂರು ತಾಲೂಕು ಎರಡೂ ಜಿಲ್ಲೆಗೆ ಒಂದೊಂದು ಜವಳಿ ಪಾರ್ಕ್ ಅನ್ನು ಕೊಟ್ಟಿದ್ದು ಇತಿಹಾಸ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಒಂದ್ ಹೆಜ್ಜೆ ಮುಂದೋಗಿ ನಮ್ಮ ಆನಂದ್ ಅವರು ಈ ಏನು ನಗರದ ಕಾವಲ್ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಈಗಾಗಲೇ ಅವ್ರು ಗೆದ್ದ ತಕ್ಷಣನೇ ಈಗೇನು ನಮ್ಮ ಜವಳಿ ಪಾರ್ಕ್ ಮಾಡೋದಕ್ಕೆ ಇನ್ನೂ ಒಂದೆರಡು ವರ್ಷ ಆಗ್ತದೆ ಆ ಡೆವಲಪ್ಮೆಂಟ್ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ. ಅದಕ್ಕೆ ಕಾಯ್ಲಿಲ್ಲ ಆನಂದ್ ಅವರು. ಏನ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದಂಥ ನಗರದ ಕಾವಲ್ನಲ್ಲಿ ಈಗಾಗಲೇ ಸುಮಾರು ಆರು ಸಾವಿರ ಜನಕ್ಕೆ ನೌಕರಿ ಕೊಡುವ ಒಂದು ರೆಡಿಮೇಡ್ ಫ್ಯಾಕ್ಟ್ರಿನ ಸದ್ಯದಲ್ಲೇ ಪ್ರಾರಂಭ ಮಾಡ್ತಾರೆ. ಅದರ ಸಂಪೂರ್ಣ ಆ, ಶ್ರೇಯಸ್ಸು ನನ್ನ ಸ್ನೇಹಿತ ಆನಂದ್ ಅವರಿಗೆ ಸಲ್ಲಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆ ಈ ಬಯಲು ಭಾಗದಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಬಂದಾಗ ಇಲ್ಲಿ ನಮ್ಮ ದೇವನೂರಿಂದ ಬಂದಿರತಕ್ಕಂಥ ಸುತ್ತಮುತ್ತಲ ನಮ್ಮೆಲ್ಲ ಸ್ನೇಹಿತರು ಇಲ್ಲಿದ್ದಾರೆ, ನಮ್ಮ ಕ್ಷೇತ್ರದ ತುಂಬಾ ಜನ ಎಲ್ಲ ಇಲ್ಲ ಇದ್ದಾರೆ. ಅಣ್ಣ ನೀವು ಏನಾರ ಮಾಡಿ ಅಣ್ಣ, ನಮ್ಮ ಭಾಗದಲ್ಲಿ ಕೆರೆ ತುಂಬಿಸೋ ಯೋಜನೆಗೆ ನೀವು ಮೊದಲನೇ ಆದ್ಯತೆ ಕೊಡಂಗಿದ್ರೆ ಮಾತ್ರ ನಾವು ನಿಮ್ ಕೈ ಹಿಡಿತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರು. ಅದಕ್ಕೆ ಪೂರಕವಾಗಿ ನಾವು ಆನಂದ್ ಒಟ್ಟೊಟ್ಟಾಗಿ ಪ್ರಯತ್ನ ಮಾಡಿದ ಫಲ ಇವತ್ತು ಏನು ಭದ್ರಾ ಉಪಕಣಿವೆ ಯೋಜನೆಯ ಮೂರನೇ ಹಂತದ ಸುಮಾರು ನಾನೂರ ಹನ್ನೊಂದು ಕೋಟಿ ಯೋಜನೆ ಇದೆ. ಈಗಾಗಲೇ ನಾವಿಬ್ಬರು ಒಟ್ಟೊಟ್ಟಿಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಮನವೊಲಿಸಿ ಈಗಾಗಲೇ ಅದನ್ನ ಟೆಂಡರ್ ಕರೆಯುವ ಪ್ರಯತ್ನವನ್ನ ಮಾಡಿದ್ದೇವೆ. ಸದ್ಯದಲ್ಲೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಆನಂದ್ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಶಂಕುಸ್ಥಾಪನೆಯನ್ನು ಮಾಡ್ತೇವೆ ಒಟ್ಟೊಟ್ಟಿಗೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆ ಎತ್ತಿನ ಹೊಳೆ ಯೋಜನೆ ಏನು ಸಕಲೇಶ್ಪುರದಲ್ಲಿ ಎತ್ತಿನ ಹೊಳೆ ಯೋಜನೆ ಇತ್ತೋ ಅದನ್ನ ಪ್ರಾರಂಭ ಮಾಡಿದಾಗ ವಿರೋಧ ಪಕ್ಷಗಳು ಅವತ್ತು ಹದಿಮೂರಿಂದ ಹದಿನೆಂಟನೇ ಇಸ್ವಿನಲ್ಲಿ ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ಅವರು ಮುಖ್ಯಮಂತ್ರಿಗಳು, ಡಿ ಕೆ ಶಿವಕುಮಾರ್ ಅವತ್ತು ನೀರಾವರಿ ಸಚಿವರಾಗಿರ್ತಾರೆ. ಎತ್ತಿನೊಳೆ ಪ್ರಾಜೆಕ್ಟಿಗೆ ಅವರು ಶಂಕುಸ್ಥಾಪನೆ ಮಾಡಿದಾಗ ತುಂಬಾ ಜನ ವಿರೋಧ ಪಕ್ಷದವ್ರು ನಕ್ಕಿರ್ತಾರೆ, ಈ ಯೋಜನೆ ಎಲ್ಲಿ ಸಕ್ಸಸ್ ಆಗ್ತದೆ, ಖಂಡಿತ ಆಗಲ್ಲ, ಸಕಲೇಶ್ಪುರದಿಂದ ನೀರೆತ್ತಿ ಬಯಲ್ಸೀಮೆಗೆ ತಾಂಡೋಗಕ್ ಆಗುತ್ತಾ ಚಿಕ್ಕಬಳ್ಳಾಪುರ ತುಮಕೂರು ಕಡೆ ಅಂತೇಳಿ. ಅದೇ ಅದರಲ್ಲಿ ಅಲೋಕೇಶನ್ ಏನು ಕಡೂರು ತಾಲೂಕು ಚಿಕ್ಕಮಗಳೂರು ತಾಲೂಕಿಗೆ ಇಲ್ಲ. ಆದ್ರೆ ಆ ಯೋಜನೆನ ಶಂಕುಸ್ಥಾಪನೆ ಮಾಡಿದ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಯೋಗ ಯೋಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದನ್ನ ನೀರೆತ್ತೋದ್ರ ಮುಖಾಂತರ ಉದ್ಘಾಟನೆನೂ ಮಾಡ್ತಾರೆ. ಆದ್ರೆ ಕಡೂರು ತಾಲೂಕು ಚಿಕ್ಕಮಗಳೂರು ತಾಲೂಕಿಗೆ ಅಲೋಕೇಶನ್ ಇಲ್ಲದೆ ಇದ್ರೂ ನಮ್ಮ ಯೋಗ ನಮ್ಮ ಕ್ಷೇತ್ರದ ಕಡೂರು ತಾಲೂಕಿನ ಜನರ ಭಾಗ್ಯ ಆ ನೀರು ಒಯ್ ತಾಂತ್ರಿಕವಾಗಿ ಅಲ್ಲಿಗೆ ಚಿಕ್ಕಬಳ್ಳಾಪುರ ಆ ಕಡೆ ತಗೊಂಡೋಗುವ ಸಂದರ್ಭದಲ್ಲಿ ತೊಂದರೆ ಆಗಿದ್ರಿಂದ ನಾನು ಆನಂದ್ ಅವರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮನವಿ ಮಾಡಿದ ಮೇರೆಗೆ ಅಲ್ಲಿಗೆ ಹೋಗುವಂತ ನೀರನ್ನ ತಿರುಗಿಸಿದ್ರಿಂದ ಈಗ ಹಳೇಬೀಡು ಕೆರೆ, ಬೆಳವಾಡಿ ಕೆರೆ, ದೇವನೂರು ಕೆರೆ ಮತ್ತೆ ಮಾಚನಹಳ್ಳಿ ಕೆರೆ ತುಂಬಿರೋದ್ರಿಂದ ಆ ಭಾಗದ ಎಲ್ಲ ಕೆರೆಗಳು ತುಂಬಿ ಇವತ್ತು ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗಿದ್ದಾವೆ. ಇದು ಈ ಪ್ರಯತ್ನಕ್ಕೆ ನಾವು ಒಟ್ಟೊಟ್ಟಿಗೆ ಹೋಗಿದ್ದು, ಇದು ನಮ್ಮ ಕ್ಷೇತ್ರದ ಜನಕ್ಕೆ ಅನುಕೂಲ ಆಯಿತು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಮತ್ತೆ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ, ನಮ್ಮ ದೇವನೂರು ಭಾಗದ ಕಡೂರು ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ ಒಂದ್ಸಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ನಂತರ ಕಡೂರು ಶಾಸಕರಾದ ಕೆಎಸ್ ಆನಂದ್ ಮಾತನಾಡಿ, ಕಡೂರು ಕ್ಷೇತ್ರ ವ್ಯಾಪ್ತಿಯಲ್ಲಿ ನೂತನ ಕಟ್ಟಡ ಆರಂಭವಾಗಿರುವ ಬಗ್ಗೆ ಸಂತಸ ಹಂಚಿಕೊಂಡರು.
K R D L ಸಂಸ್ಥೆ ಸಾಕಷ್ಟು ಗ್ರಾಮೀಣ ರಸ್ತೆಗಳ ಒಂದು ನಿರ್ಮಾಣದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದೆ. ಈ ಒಂದು ಸಂಸ್ಥೆಯ ಮುಖಾಂತರ ನಿರ್ಮಾಣ ಆಗಿರ್ತಕ್ಕಂಥ ಅನೇಕ ರಸ್ತೆಗಳ ಒಂದು ಗುಣಮಟ್ಟದ ರಸ್ತೆಗಳನ್ನ ನಾವು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲದಕ್ಕಿಂತ ವಿಚ ವಿಶೇಷವಾಗಿ ಕೆ ಆರ್ ಡಿ ಎಲ್ ಬಗ್ಗೆ ನಾವು ವಿಶೇಷವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಯಾವ್ದಾದ್ರು ಕೂಡ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಹಣವನ್ನ ಮಂಜೂರು ಮಾಡಿಸಿ ಅದನ್ನ ಒಂದು ಇಲಾಖೆ ಕೊಟ್ಟು ಟೆಂಡರ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಕನಿಷ್ಠ ಟೆಂಡರ್ ಪ್ರೋಸೆಸ್ ಆಗ್ಲಿಕ್ಕೆ ಒಂದು ವರ್ಷ ಸಮಯ ತಾಳುತ್ತೆ. ಆದ್ರೆ ಇಲ್ಲಿ ಕೆ ಆರ್ ಡಿ ಎಲ್ ಸಂಸ್ಥೆಗೆ ಸುಮಾರು ಒಂದು ಎರಡು ಕೋಟಿ ರೂಪಾಯಿವರೆಗೂ ಕೂಡ ನಾವು ಯಾವುದೇ ಒಂದು ಟೆಂಡರ್ ಇಲ್ದಲೆ ಅವ್ರಿಗೆ ಒಂದು ಕಾಮಗಾರಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಂದು ಯಾವುದೇ ಒಂದು ಕಾಮಗಾರಿಗಳನ್ನ ನಾವು ಮಂಜೂರು ಮಾಡಿಸಿದ್ರೆ ಕೆಲವೇ ತಿಂಗಳುಗಳ ಕಾಮಗಾರಿಗಳನ್ನ ಸಂಪೂರ್ಣವಾಗಿ ಅನುಷ್ಠಾನವನ್ನ ಮಾಡ್ಲಿಕ್ಕೆ ನಮಗೆ ಕೆ ಆರ್ ಡಿ ಎಲ್ ನಿಂದ ಮಾತ್ರ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಕಡೂರಿನಲ್ಲಿ ಈ ಒಂದು ಏನು ಆ, ಈ ಸಂಸ್ಥೆ ಹಿಂದೆ ಕೆ ಎಂ ಕೃಷ್ಣಮೂರ್ತಿಯವರವರ ಪರಿಶ್ರಮದಿಂದ ಇಲ್ಲಿಗೆ ಡಿವಿಷನ್ ಆಫೀಸ್ ಆಯಿತು. ಅದಾದ್ಮೇಲಿಂದನೂ ಕೂಡ ಈ ಸಂಸ್ಥೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ವಿಶೇಷವಾಗಿ ನಾನು ಶಾಸಕನಾಗಿ ಆಯ್ಕೆ ಆದ್ಮೇಲೆ ಈ ಜಾಗದ ಸಮಸ್ಯೆ ಇತ್ತು. ಸ್ಥಳೀಯ ಗ್ರಾಮದವರು, ಕೆಲ ಅಕ್ಕಪಕ್ಕ ಗ್ರಾಮದವರು ಇದು ದಸರಾ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಬೆ ಮೀಸಲಿಡ್ಬೇಕು, ಇಲ್ಲಿ ಕೊಡಬಾರ್ದು ಅಂತಕ್ಕಂಥ ಒತ್ತಾಯ ಮಾಡಿದ್ರು. ಕೊನೆಗೆ ನಾನು ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮದ ಮುಖಂಡರುಗಳನ್ನ ಮನವೊಲಿಸಿ ಏನು ಇದು ಒಂದು ಸರ್ವೆ ನಂಬರ್ ಎರಡು ಎಕರೆ ಹತ್ತು ಗುಂಟೆ ಜಾಗ ಇದೆ, ಅದರಲ್ಲಿ ಮೂವತ್ತು ಗುಂಟೆ ಜಾಗ ಲ್ಯಾಂಡ್ ಆರ್ಮಿ ಕೆ ಆರ್ ಡಿ ಎಲ್ಗಾಗಿದೆ. ಆ ಜಾಗದ ಸಮಸ್ಯೆ ಏನಿತ್ತು ಅದನ್ನ ಗ್ರಾಮಸ್ಥರುಗಳ ಎಲ್ಲ ಸಹಕಾರದಿಂದ ಅದನ್ನ ಸಂಪೂರ್ಣವಾಗಿ ಒಂದು ಮಾತುಕತೆಯ ಮುಖಾಂತರ ಬಗೆಹರಿಸಿ ಇವತ್ತು ಈ ಒಂದು ಜಾಗವನ್ನ ಇವ್ರನ್ನ ಕಟ್ಟಡ ನಿರ್ಮಾಣಲಿಕ್ಕೆ ನಾನೊಂದು ಅವಕಾಶ ಮಾಡಿಕೊಟ್ಟೆ. ನಾವು ವಿಶೇಷವಾಗಿ ಕಟ್ಟಡ ಇಲ್ಲಿ ಒಳ್ಳೆ ನಿರ್ಮಾಣ ಆಗಿರೋದಕ್ಕೆ ನಾವು ಮೊದಲನೇದಾಗಿ ಧನ್ಯವಾದ ಹೇಳ್ಬೇಕಾಗಿರ್ತಕ್ಕಂಥದ್ದು ಕಡೂರಳ್ಳಿ ಹಾಗೂ ಶ್ರೀರಾಮ್ಪುರ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ, ಜೊತೆ ತಂಗ್ಲಿ ಗ್ರಾಮಸ್ಥರಿಗೆ. ಯಾಕಂದ್ರೆ ಯಾವುದೇ ಭಾಗದಲ್ಲಿ ಒಂದು ಸರ್ಕಾರಿ ಜಾಗ ಇದ್ರೆ ಅದು ನಮ್ಮ ಗ್ರಾಮದ ಉಪಯೋಗಕ್ಕೆ ಅಷ್ಟೇ ಸೀಮಿತ, ನಾವು ಬೇರೆಯವ್ರಿಗೆ ಕೊಡಬಾರ್ದು ಅಂತಕ್ಕಂಥ ಮನೋಭಾವ ಸಾಕಷ್ಟು ಜನಸಾಮಾನ್ಯರಲ್ಲಿದೆ. ಆದ್ರೆ ನಮಗೆ ಆ ರೀತಿ ಆಗ್ಲಿಲ್ಲ. ಈ ಒಂದು ಶ್ರೀರಾಮ್ಪುರ ಅಥವಾ ಕಡೂರಳ್ಳಿಯ ಭಾಗದ ಜನಗಳು ಇಲ್ಲೊಂದು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಇವತ್ತೊಂದು ಒಳ್ಳೆಯ ಕಟ್ಟಡ ಆಗಿರೋದ್ರಿಂದ ಸಹಜವಾಗಿ ಈ ಭಾಗದ ಎಲ್ಲಾ ಗ್ರಾಮಗಳು ಕೂಡ ಒಂದು ಒಳ್ಳೆಯ ಒಂದು ಜಮೀನುಗಳಿಗೆ ಒಂದು ಡಿಮ್ಯಾಂಡ್ ಬರುತ್ತೆ. ಯಾಕಂದ್ರೆ ಒಂದು ಸರ್ಕಾರಿ ಕಟ್ಟಡ ಇದೆ ಅಂತ ಹೇಳಿದ್ರೆ ಅಕ್ಕಪಕ್ಕದ ಜಾಗಗಳು ಕೂಡ ಹೆಚ್ಚು ಅಭಿವೃದ್ಧಿ ಹೊಂದ್ತದೆ. ಬಹುಶಃ ಈ ರೀತಿ ಇಷ್ಟು ವೇಗವಾಗಿ ನೀರಾವರಿಗೆ ನಾನ್ನೂರು ಕೋಟಿ ಗಟ್ಟಲೆ ದುಡ್ಡನ್ನ ಮಂಜೂರು ಮಾಡಿಸ್ತೀವಿ ಅಂತ ಹೇಳಿದ್ರೆ ಬಹುಶಃ ಎಲ್ಲ ಈ ಕ್ಷೇತ್ರದ ಜನತೆಯ ಆಶೀರ್ವಾದನೋ ಅಥವಾ ಈ ಕ್ಷೇತ್ರಗಳಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ದೇವರುಗಳ ಆಶೀರ್ವಾದನೋ ಗೊತ್ತಿಲ್ಲ, ನಾವು ಏನ್ ಕೈ ಹಾಕ್ತೀವಿ ಅವೆಲ್ಲವೂ ಕೂಡ ಸಕ್ಸಸ್ ಆಗ್ತಾ ಇದೆ. ಯಾಕಂದ್ರೆ ಸುಲಭವಾದ ಮಾತಲ್ಲ, ನಾನ್ನೂರ ಏಳು ಕೋಟಿ ರೂಪಾಯಿ ಅಂತಕ್ಕಂಥದ್ದು ಸದ್ಯದ ಪರಿಸ್ಥಿತಿಯಲ್ಲಿ ಸುಲಭವಾದ ಮಾತಲ್ಲ. ಬಹಳಷ್ಟು ಅದಕ್ಕೆ ವಿರೋಧಗಳಾಯ್ತು. ಆದ್ರೆ ನಮ್ಮಿಬ್ಬರ ಹೋರಾಟದ ಪ್ರತಿಫಲ ಇವತ್ತು ತಮ್ಮಯ್ಯನವರು ತಮ್ಮಯ್ಯಣ್ಣನ್ನ ನಾವು ಒಂದ್ ರೀತಿ ಅಣ್ಣ ಅನ್ಬೇಕು. ಯಾಕೆಂದ್ರೆ ನಮ್ಮ ಜಿಲ್ಲೆ head quarter M L A ದೊಡ್ಡಣ್ಣ ಇದ್ದಂಗೆ ಅವ್ರು. ಅವರ ಒಂದು ಮಾರ್ಗದರ್ಶನದಲ್ಲಿ ಈಗ ಹಂಗೆ ಅಮೆರಿಕ they ಪ್ರಪಂಚಕ್ಕೆ ದೊಡ್ಡಣ್ಣ, ನಮ್ಮ ಜಿಲ್ಲೆಗೆ ದೊಡ್ಡಣ್ಣ ಚಿಕ್ಕಮಗಳೂರು, ಹಂಗೆ ಅವರ ಮಾರ್ಗದರ್ಶನದಲ್ಲಿ ಇಬ್ರು ನಾವು ನಂಬ್ತಿರೋ ಬಿಡ್ತಿರೋ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಎಷ್ಟೆಲ್ಲ ಖಾಲಿ ಬಿದ್ದಿದೆ ನಮಗೆ ಗೊತ್ತಿಲ್ಲ. ಹೆಂಗೋ ಒಟ್ಟಿಗೆ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು, ಮಂಜೂರು ಆಗ್ಬೇಕು. ಯಾವ ಶಾಸಕರುಗಳು ಕೂಡ ಬೋರ್ಡ್ ಮೀಟಿಂಗ್ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಹೋಗೋದಿಲ್ಲ. ನಾವು ಬೆಳಿಗ್ಗೆ ಹೋಗಿ ನಮ್ ಸಬ್ಜೆಕ್ಟ್ ಬರೋ ಟೈಮ್ ಮತ್ ಮಧ್ಯಾಹ್ನ ಹೋಗಿ ಕಾದಿ ನಮ್ ಪಾಸ್ ಆಯ್ತಾ ನೋಡ್ಕೊಂಡು ಆಮೇಲೆ ಕ್ಷೇತ್ರಕ್ಕೆ ವಾಪಸ್ ಬಂದಿದ್ದೀವಿ. ಅಷ್ಟು ಶ್ರಮ ವಹಿಸಿ ಆ ಮೂರನೇ ಹಂತವನ್ನ ಮಂಜೂರು ಮಾಡಿಸ್ತಕ್ಕಂಥದ್ರಲ್ಲಿ ಪ್ರಯತ್ನ ಪಟ್ಟಿದ್ದೀವಿ. ಹೀಗೆ ಈ ಕ್ಷೇತ್ರದ ಅಭಿವೃದ್ಧಿಯ ವಿಚಾರದಲ್ಲಿ ನಾವು ತಮ್ಮಣ್ಣ ಜೊತೆಯಾಗಿ ಒಂದು ಆ ಕೆಲಸವನ್ನ ಮಾಡ್ತಾ ಇದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಜನಗಳಿಗೆ ಸಿಗ್ತಕ್ಕಂಥದ್ದು ಬಹುಶಃ ನೀವು ನೋಡ್ಬೋದು, ಹಿಂದಿರ್ತಕ್ಕಂಥ ಬಿಜೆಪಿ ಶಾಸಕರು ಚಿಕ್ಕಮಗಳೂರು ಆಗಿರ್ಬೋದು, ಆ ಕಡೂರು ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಕ್ಷೇತ್ರ ಆಗಿರ್ಬೋದು, ಬಹುಶಃ ನಮ್ಮಷ್ಟು ಸರಳವಾಗಿ ಜನಗಳಿಗೆ ಹತ್ರವಾಗಿ ಸಿಕ್ಲಿಕ್ಕೆ ಸಾಧ್ಯ ಇರ್ತಿಲ್ಲ. ನಾವು ಬೆಂಗಳೂರು ಆಗಿರ್ಬೋದು, ಕಡೂರು ಆಗಿರ್ಬೋದು, ಯಾವಾಗಲೂ ಕೂಡ ನಮ್ಮ ಜೊತೆ ಸಾಮಾನ್ಯ ಜನಗಳೇ ಇರ್ತಾರೆ. ಅವರಿಗೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೀವಿ. ಸುಮಾರು ಸರ್ಕಾರದಲ್ಲಿ ದುಡ್ಡಿದೆಯಲ್ಲೋ, ಇವ್ರ ಇಲಾಖೆ ನಾಲ್ಕು ಸಾವಿರ ಕೋಟಿ ದುಡ್ಡಿದೆ. ಒಂದು ಸಾವಿರ ಕೋಟಿ ಸರ್ಕಾರಕ್ಕೆ ಸಾಲ ಕೊಟ್ಟಿದ್ದಾರೆ. ಒಂದು ಸಾವಿರ ಕೋಟಿ ಸರ್ಕಾರ ಸಾಲ ಅಲ್ವೇನ್ರಿ, ಸರ್ಕಾರಕ್ಕೆ ಸಾಲ ಕೊಟ್ಟಿದ್ದಾರೆ. ಅಷ್ಟು ಒಂದು ಬೃಹತ್ ಆಕಾರಕ್ಕೆ ಇಲಾಖೆ ಬೆಳೆದಿದೆ. ಹೋಗ್ತಕ್ಕಂಥ ಹತ್ತು ಪರ್ಸೆಂಟ್ ಅಲ್ಲೋಗುತ್ತೆ ಅಂತಕ್ಕಂಥ ತಮಗೆ ಮನವರಿಕೆ ಮಾಡ್ತಾ ಈ ಒಂದು ಕಟ್ಟಡದ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅತ್ಯಂತ ಬಹಳಷ್ಟು ಜನ ಮುಖಂಡರೇ ಇಲ್ಲಿ ಬಂದಿದ್ದಾರೆ. ತಮ್ಮೆಲ್ಲರೂ ಕೂಡ ಏನು ಕಡೂರಿನಲ್ಲಿ ಇದೊಂದು ಕಟ್ಟಡ ಈ ಸದ್ಯದಲ್ಲಿ ಉದ್ಘಾಟನೆ ಆಗ್ತಿದೆ, ದೇವರಾಜ ಅರಸ್ ಭವನ ಕೂಡ ಒಂದು ಸದ್ಯದಲ್ಲೇ ಉದ್ಘಾಟನೆ ಆಗ್ತಕ್ಕಂಥದ್ದೇ. ಹೀಗೆ ಕಟ್ಟಡಗಳ ಅಭಿವೃದ್ಧಿ ಕೂಡ ಬಸ್ ಸ್ಟ್ಯಾಂಡಿಗೆ ಕೂಡ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ಹಣವನ್ನು ಹಾಕ್ಸಿದೀನಿ. ಕೆಲವೇ ದಿವಸದಲ್ಲಿ ಭೂಮಿ ಪೂಜೆ ಆಗ್ತಾ ಇದೆ. ಜೊತೆಲಿ ಬೀರೂರು ಬಸ್ ಸ್ಟ್ಯಾಂಡಿಗೆ ಮೂರು ಕೋಟಿ ರೂಪಾಯಿ ಹಣವನ್ನು ಹಾಕ್ಸಿದೀನಿ. ಹೀಗೆ ಅಭಿವೃದ್ಧಿ ವಿಚಾರದಲ್ಲಿ ಬಹುಶಃ ಯಾರೂ ಹಿಂದೆ ಗಮನ ಕೊಡದಂತ ಅನೇಕ ಭಾಗಗಳನ್ನ ಹುಡುಕಿ ನಾವು ಅದಕ್ಕೆ ಒಂದು ಆ, ಅಭಿವೃದ್ಧಿಯ ವೇಗವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಿದೀವಿ. ನಿಮ್ಮ ಆಶೀರ್ವಾದ ನಿರಂತರವಾಗಿ ಇರಲಿ ಅಂತೇಳಿ ತಮ್ಮೆಲ್ಲರನ್ನು ಕೂಡ ಕೋರ್ತಾ, ಈ ಕಟ್ಟಡದ ಒಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಾಣ ಮಾಡಿದಂಥ ಕೆ ಆರ್ ಡಿ ಎಲ್ ಸಂಸ್ಥೆ ಎಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನಂತರ ಕಾರ್ಯಕ್ರಮದ ಕೊನೆಯಲ್ಲಿ ಗಣ್ಯರಿಗೆ ಸನ್ಮಾನಿಸಿ ಗೌರವ ಸಮರ್ಪಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕಾರ್ಯಪಾಲಕ ಅಭಿಯಂತರ ಇಲಾಖೆಯ ಮುಖ್ಯಾಧಿಕಾರಿ, ತಹಶೀಲ್ದಾರ್, ಇಒ ಸೇರಿದಂತೆ ಕಡೂರಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.